June ಒಂಬತ್ತನೇ ತಾರೀಕಿನಂದು ಕಾಮಾಕ್ಷಿ ಪಾಳ್ಯ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಸತ್ವ ಅಪಾರ್ಟ್ಮೆಂಟ್ನ ಮುಂಭಾಗದಲ್ಲಿ ರೇಣುಕಾ ಸ್ವಾಮಿಯ ಒಂದು ಶವ ಸಿಗುತ್ತೆ. ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, ಇದೇ ಒಂದು ಜಾಗದಲ್ಲಿ ರೇಣುಕಾ ಸ್ವಾಮಿಯನ್ನ ಇಲ್ಲಿ ಬಿಸಾಕಿ ಹೋಗಿರುವಂತಹದ್ದು. ಯಾಕಂದ್ರೆ ಎಂಟನೇ ತಾರೀಕಿನಂದು ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡ್ಕೊಂಡು ಬಂದು ಹಲ್ಲೆ ಮಾಡಿ ಕೊಲೆಯನ್ನ ಮಾಡ್ತಾರೆ. ಕೊಲೆ ಮಾಡಿದಂತ ಬಳಿಕ ಜೂನ್ ಒಂಬತ್ತನೇ ತಾರೀಕಿನಂದು ಬೆಳಗಿನ ಜಾವ ಇದೇ ಒಂದು ರಾಜಕಾಲುವೆ ಏನ್ ಕಾಣ್ತಾ ಇದೆ, ರಾಜಕಾಲುವೆಯ ಪಕ್ಕದಲ್ಲಿರುವಂತಹ ರಸ್ತೆಯಲ್ಲಿ ರೇಣುಕಾಸ್ವಾಮಿಯ ಮೃತದೇಹವನ್ನ ಬಿಸಾಡಿ ಇಲ್ಲಿಂದ ಆರೋಪಿಗಳು ಎಸ್ಕೇಪ್ ಆಗ್ತಾರೆ. ರಾಘವೇಂದ್ರ, ಪ್ರದೂಷ್ ಇವರೆಲ್ಲರೂ ಕೂಡ ಅಷ್ಟೇ ಬರ್ತಾರೆ. ಬಂದು ಇಲ್ಲಿ ರೇಣುಕಾಸ್ವಾಮಿಯ ಮೃತದೇಹವನ್ನ ಬಿಸಾಕ್ ಹೋಗ್ತಾರೆ. ನೀವು ದೃಶ್ಯದಲ್ಲಿ ಏನ್ ಕಾಣ್ತಾ ಇದೆ ರಸ್ತೆ, ಇದೇ ಒಂದು ರಸ್ತೆಯ ಮಾರ್ಗವಾಗಿ ಆರೋಪಿಗಳು ಬರ್ತಾರೆ. ಆರೋಪಿಗಳು Scorpio car, white colour Scorpio ಕಾರ್ನಲ್ಲಿ ಬರ್ತಾರೆ. ಏನು ಸತ್ವ ಅಪಾರ್ಟ್ಮೆಂಟ್ ಇಲ್ಲಿ ಕಾಣ್ತಾ ಇದೆ, ಈ ಒಂದು ಅಪಾರ್ಟ್ಮೆಂಟ್ ನ ಮುಂಭಾಗದಲ್ಲಿ ಇವರು ಬಿಸಾಕ್ ಹೋಗ್ತಾರೆ. ಇಲ್ಲಿ ಪ್ರಮುಖವಾಗಿ ಇವರು ಆ ಅಪಾರ್ಟ್ಮೆಂಟ್ ನ ಮುಂಭಾಗದಲ್ಲಿರುವಂತಹ ರಾಜಕಾಲುವೆ ಏನ್ ಕಾಣ್ತಾ ಇದೆ, ಆ ಒಂದು ರಾಜಕಾಲುವೆಗೆ ಮೃತದೇಹವನ್ನ ಬಿಸಾಕುವಂತಹ ಪ್ಲಾನ್ ಅನ್ನ ಮಾಡ್ಕೊಂಡಿರ್ತಾರೆ. ಆದ್ರೆ ಇಲ್ಲಿ ರಾಜಕಾಲುವೆಗೆ ಮೃತದೇಹ ಬಿಸಾಕದ್ ಏನಾದ್ರೂ ಬೇರೆ ಎಲ್ಲಾದ್ರೂ ಹೋಗಿ ಸಿಕ್ತು ಅಂತಂದ್ರೆ ಸಮಸ್ಯೆಗಳಾಗುತ್ತೆ ಅನ್ನುವಂತ ಒಂದು ಕಾರಣಕ್ಕೋಸ್ಕರ ಪೊಲೀಸರಿಗೆ ಸಿಗುವಂತಹ ನಿಟ್ಟಿನಲ್ಲಿ ರಾಜಕಾಲುವೆ ಏನ್ ಕಾಣ್ತದೆ, ಆ ರಾಜಕಾಲುವೆಯ ರೋಡ್ ಏನಿದೆ ಆ ಒಂದು ರೋಡ್ನ ಮೇಲ್ಭಾಗದಲ್ಲಿ ಮೃತದೇಹವನ್ನ ಬಿಸಾಕ್ ಹೋಗ್ತಾರೆ. ಅದೇ ಒಂದು ಜಾಗ ಏನ್ ಕಾಣ್ತಾ ಇದೆ, ಇದೇ ಒಂದು ಜಾಗದಲ್ಲಿ ರೇಣುಕಾ ಸ್ವಾಮಿಯ ಡೆಡ್ ಬಾಡಿ ಇಲ್ಲೇ ಒಂದು ಪ್ಲೇಸ್ ನಲ್ಲಿ ಸಿಗುತ್ತೆ. ಸೆಕ್ಯೂರಿಟಿ ಗಾರ್ಡ್ ಬೆಳಿಗ್ಗೆ ಎಂಟು ಗಂಟೆಗೆ ಇಲ್ಲಿ ಬಂದು ನೋಡಿದಂತ ಸಂದರ್ಭದಲ್ಲಿ ಇದೇ ಒಂದು ಜಾಗದಲ್ಲಿ ರೇಣುಕಾ ಸ್ವಾಮಿಯ ಒಂದು ಮೃತದೇಹ ಇರುತ್ತೆ. ತಕ್ಷಣವೇ ಕಾಮಾಕ್ಷಿಪಾಳ್ಯ ಪೊಲೀಸರಿಗೆ ಮಾಹಿತಿಯನ್ನು ಕೊಡ್ತಾರೆ. ಮಾಹಿತಿ ಕೊಟ್ಟಿದ್ದಂತಹ ಸಂ ತಕ್ಷಣವೇ ಪೊಲೀಸರು ಬಂದು ನೋಡ್ತಾರೆ. ಒಟ್ಟು ಹದಿನಾರು ಒಂದು ಗುರುತುಗಳು ಅಂದ್ರೆ ಇಂಜುರೀಸ್ ರೇಣುಕಾಸ್ವಾಮಿಯ ಡೆಡ್ ಬಾಡಿಯ ಮೇಲೆ ಗೊತ್ತಾಗುತ್ತೆ. ಯಾಕಂದ್ರೆ ಆ ರೀತಿಯಾಗಿ ತಲೆಯನ್ನ ಕಂಪ್ಲೀಟ್ ಆಗಿ ಜಜ್ಜಿರ್ತಾರೆ. ಆತನ ಮೂತಿ ಎಲ್ಲವನ್ನೂ ಕೂಡ ಅಷ್ಟೇ ಇಲ್ಲಿರುವಂತಹ ಪ್ರಾಣಿಗಳಾಗಿರ್ಬೋದು, ಇನ್ನಿತರ ಒಂದಷ್ಟು ಕಿತ್ತು ತಿಂದಿರುತ್ತೆ. ಜೊತೆಗೆ ಆತನ ಕಾಲು, ಕೈ ಎಲ್ಲಾ ಕಡೆನೂ ಇಂಜುರೀಸ್ ಆಗಿರುತ್ತೆ. ಅಂದ್ರೆ ಆತನನ್ನ ಕೊಲೆ ಮಾಡಿದಂತ ಬಳಿಕ ಇದೇ ಒಂದು ಪ್ಲೇಸ್ ನಲ್ಲಿ ಆತನನ್ನ ಬಿಸಾಕಿ ಎಸ್ಕೇಪ್ ಆಗಿರ್ತಾರೆ. ಇನ್ನು ಆರೋಪಿಗಳು ನಡ್ಕೊಂಡು ಹೋಗ್ತಿರ್ತಾರೆ. ಅಂದ್ರೆ ರೇಣುಕಾಸ್ವಾಮಿಯನ್ನ ಬಿಸಾಕಿದಂತ ಬಳಿಕ ಅಲ್ಲೇನ್ ಕಾಣ್ತಾ ಇದೆ ಕಾರ್ನರ್ ರೋಡ್ ಟರ್ನಿಂಗ್ ಆಗ್ತಾರಲ್ಲ, ಅದೇ ಒಂದು ಪ್ಲೇಸ್ ನಲ್ಲಿ ರಾಘವೇಂದ್ರ, ಕಪ್ಪೆ, ನಿಖಿಲ್ ಎಲ್ಲರೂ ಕೂಡ ಅಷ್ಟೇ ಸತ್ವ ಅಪಾರ್ಟ್ಮೆಂಟ್ ನ ಮುಂಭಾಗದಲ್ಲಿರುವಂತಹ ಸಿ ಸಿ ಕ್ಯಾಮ್ರಾದಲ್ಲಿ ಅವ್ರು ಸೆರೆ ಆಗ್ತಾರೆ. ಅಂದ್ರೆ ಡೆಡ್ ಬಾಡಿಯನ್ನ ಬಿಸಾಕ್ತಾರೆ, ಸ್ಕಾರ್ಪಿಯೋ ಕಾರ್ ಮೂವ್ ಆಗುತ್ತೆ. ಮೂವ್ ಆಗಿದಂತ ಆದಂತ ಬಳಿಕ ಬಾಡಿಯನ್ನು ಬಿಸಾಕ್ದವರು ಒಬ್ಬೊಬ್ಬರಾಗಿ ಇಲ್ಲಿಂದ ನಡ್ಕೊಂಡು ಎಸ್ಕೇಪ್ ಆಗ್ತಾರೆ. ಸದ್ಯಕ್ಕೆ ಈಗಾಗಲೇ ವೈದ್ಯಕೀಯ ಆ ರಿಪೋರ್ಟ್ ನ ಪ್ರಕಾರವಾಗಿ ಒಟ್ಟು ಹದಿನಾರು ಇಂಜುರಿಗಳು ರೇಣುಕಾಸ್ವಾಮಿ ಡೆಡ್ ಬಾಡಿ ಸಿಕ್ಕಂತ ಸಂದರ್ಭದ ಆತನ ಮೈ ಮೇಲೆ ಇದ್ವು ಅನ್ನುವಂಥದ್ದನ್ನ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಕ್ಯಾಮರಾ ಪರ್ಸನ್ ಶ್ರೀನಿವಾಸ್ ಜೊತೆ ಮಂಜುನಾಥ್, ನ್ಯೂಸ್ ಏಟೀನ್, ಬೆಂಗಳೂರು.